ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇವತ್ತು ಬೆಳ್ಳಂಬೆಳಗ್ಗೆ ಚಿತ್ರದುರ್ಗದ ಕಡೆಯಿಂದ ಬಂದಂತಹ ಸುದ್ದಿಯನ್ನು ಕೇಳಿ ಇವತ್ತು ಇಡೀ ಕರ್ನಾಟಕವೇ ಶಾಕ್ಗೆ ಒಳಗಾಯಿತು. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ಅಥವಾ ವೆಬ್ ಸೀರೀಸ್ನಲ್ಲಿ ನಾವು ನೋಡ್ತಾ ಇದ್ವಿ. ಆದರೆ ಅಂತಹ ಘಟನೆಗೆ ಇವತ್ತು ಕರ್ನಾಟಕ ಸಾಕ್ಷಿಯಾಗಿ ಬಿಡ್ತು. ಬಂಧುಗಳೇ, ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿ, ಕಾರಾಗೃಹ ಗೇಟ್ ಅಂತ ಕರೀತಾರೆ, ಆ ಭಾಗದಲ್ಲಿ ಒಂದೇ ಮನೆಯಲ್ಲಿ, ಅಂದ್ರೆ ಪಾಳು ಬಿದ್ದಂತ ಮನೆಯಲ್ಲಿ ಬರೋಬ್ಬರಿ 5 ಅಸ್ಥಿಪಂಜರ ಪತ್ತೆಯಾಗಿದೆ. ನಾನು ಆಗ್ಲೇ ಹೇಳ್ದ ಹಾಗೆ ಸಿನಿಮಾ ವೆಬ್ ಸೀರೀಸ್ನಲ್ಲಿ ನೋಡ್ತಾ ಇದ್ವಿ. ಆದರೆ ನಿಜವಾಗ್ಲೂ ಇಂತಹ ಘಟನೆ ನಡೆದಾಗ ಸಹಜವಾಗಿಯೇ ಜನ ಶಾಕ್ಗೆ ಒಳಗಾಗ್ತಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಅಲ್ಲಿ ಪತ್ತೆಯಾಯಿತು, ಯಾರದ್ದದು, ಆ ಎಲ್ಲ ಡೀಟೇಲ್ಸ್ ಅನ್ನ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ಈಗಾಗಲೇ ಈ ವಿಚಾರ ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ, ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗಿರಬಹುದು, ಅರ್ಥ ಆಗದೆಯೂ ಇರಬಹುದು. ಮೊದಲಿಗೆ ಅಸ್ಥಿಪಂಜರ ಪತ್ತೆಯಾಗಿದ್ದು ಹೇಗೆ ಎನ್ನುವಂಥ ಸಂಗತಿಯನ್ನ ನಿಮ್ಮ ಮುಂದಿಟ್ಟು, ಅದಾದ ಬಳಿಕ ಯಾರದ್ದು ಏನ್ ಕತೆ ಆ ಡೀಟೇಲ್ಸ್ ಅನ್ನ ಗಮನಿಸೋಣ. ಒಮ್ಮೊಮ್ಮೆ ಎಂತೆಂಥದ್ದೆಲ್ಲವೂ ಕೂಡ ನಡೆಯುತ್ತೆ ನೋಡಿ. ನಾನು ಆಗ್ಲೇ ಹೇಳಿದ ಹಾಗೆ ಅದು ಪಾಳು ಬಿದ್ದಂಥ ಮನೆ. ಹೆಚ್ಚು ಕಡಿಮೆ 4 ವರ್ಷದಿಂದ ಆ ಮನೆ ಬಾಗಿಲು ಹಾಕಿದಂತಹ ಸ್ಥಿತಿಯಲ್ಲಿಯೇ ಇತ್ತು. ಅಂದ್ರೆ ಒಳಗಡೆಯಿಂದ ಆ ಮನೆಯ ಬಾಗಿಲನ್ನು ಲಾಕ್ ಮಾಡಿಕೊಳ್ಳಲಾಗಿತ್ತು. ಹೀಗಾಗಿ 4 ವರ್ಷದಿಂದ ಆ ಮನೆಗೆ ಯಾರೂ ಕೂಡ ಎಂಟ್ರಿ ಕೊಟ್ಟಿರಲಿಲ್ಲ, ಒಳಗಡೆ ಪ್ರವೇಶವನ್ನ ಮಾಡಿರಲಿಲ್ಲ. ಓರ್ವ ಕುಡುಕ ಬರ್ತಾನೆ. ಆತ ಕುಡಿದಂಥ ನಶೆಯಲ್ಲಿ ಇದ್ದ ಕಾರಣಕ್ಕಾಗಿ ನಾನು ಯಾವ ಮನೆಗೆ ಹೋಗ್ತಿದ್ದೀನಿ ಏನು ಎತ್ತ ಅಂತ ಆತನಿಗೆ ಸರಿಯಾಗಿ ಗೊತ್ತಾಗಿಲ್ಲ. ಸೀದಾ ಈ ಪಾಳು ಮನೆಗೆ ಹೋಗಿದ್ದಾನೆ. ಏನಾದ್ರೂ ಮಾಡಿ ಸಿಕ್ಕಿದ್ದನ್ನ ಕದಿಬೇಕು ಅಂತ ಆತ ಹೋಗಿದ್ದಾನೆ. ಆತನಿಗೆ ಏನ್ ಚಟ, ಸಿಕ್ಕಿದ್ ಕದ್ಕೊಂಡು ಹೋಗ್ಬೇಕು, ಒಂದು ಚೊಂಬ್ ಸಿಕ್ಕರೂ ಅಡ್ಡಿಲ್ಲ, ಅದನ್ನು 10 ರೂಪಾಯಿಗೋ 20 ರೂಪಾಯಿಗೋ ಮಾರಾಟ ಮಾಡಿ ಸಿಕ್ಕಿದ್ರಲ್ಲಿ ಎಣ್ಣೆ ಕುಡ್ಕೊಂಡು ಹೋಗಿ ಮಲಗಬೇಕು ಅನ್ನೋದು ಆತನ ಇಂಟೆನ್ಷನ್ ಆಗಿರುತ್ತೆ. ಹೀಗಾಗಿ ಆ ಮನೆಯ ಡೋರನ್ನ ಫೋರ್ಸ್ಫುಲಿ ಮುರಿದು ಒಳಗಡೆ ನುಗ್ತಾನೆ. ಆತನಿಗೆ ಅಸ್ಥಿಪಂಜರ ಕಂಡಿದೆಯೋ ಇಲ್ವೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಒಳಗಡೆ ಹೋಗಿ ಆತ ಹೊರಗಡೆ ಬಂದಿದ್ದಾನೆ. ಅದಾದ ಬಳಿಕ ಪಾಳು ಮನೆಯ ಬಾಗಿಲು ಓಪನ್ ಆದಂತ ಕಾರಣಕ್ಕಾಗಿ ಒಂದಷ್ಟು ಮಕ್ಕಳು ಕುತೂಹಲದಿಂದ ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋಗಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಇದು ಒಂದು ಕಡೆಯಿಂದ ಆಗಿದೆ. ಮತ್ತೊಂದು ಕಡೆಯಿಂದ ಏನಾಗಿದೆ ಅಂದ್ರೆ, ಒಂದು ನಾಯಿ ಮನೆ ಒಳಗಡೆ ಹೋಗಿ ಆ ಅಸ್ಥಿಪಂಜರದಲ್ಲಿ ಒಂದು ಬುರುಡೆಯನ್ನ ಎತ್ಕೊಂಡು ಹೊರಗಡೆ ಬಂದು ಬಿಟ್ಟಿದೆ. ಅದನ್ನು ಯಾರೊಬ್ರು ಅನಾಮಧೇಯ ವ್ಯಕ್ತಿ ಗಮನಿಸಿದ್ದಾರೆ, ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಮತ್ತೊಂದು ಕಡೆಯಿಂದ ಮಕ್ಕಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಹರಿಬಿಟ್ಟಿದ್ರಲ್ಲ, ಅದನ್ನು ಕೂಡ ಪೊಲೀಸರು ಗಮನಿಸಿದ್ದಾರೆ. ತಕ್ಷಣವೇ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ದಾರೆ, ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟು ಏನು ಎತ್ತ ಅಂತ ಪರಿಶೀಲನೆ ನಡೆಸಿದ್ದಾರೆ. ಆರಂಭದಲ್ಲಿ 3 ಅಸ್ಥಿಪಂಜರ ಅಂತ ಹೇಳಲಾಗ್ತಿತ್ತು. ಅದಾದ ನಂತರ ಪೊಲೀಸರಿಗೆ ಗೊತ್ತಾದಂತ ವಿಚಾರ ಅಂದ್ರೆ 5 ಅಸ್ಥಿಪಂಜರ. ಅದಾದ ಬಳಿಕ ಆ ಮನೆಯಲ್ಲಿ ಯಾರು ವಾಸ ಇದ್ರು, ಆ ಮನೆಯಲ್ಲಿ ವಾಸ ಇದ್ದಂಥವರ ಸಂಬಂಧಿ ಪವನ್ ಕುಮಾರ್ ಎನ್ನುವಂಥವರು ಪೊಲೀಸ್ ಠಾಣೆಗೆ ದೂರು ಕೊಟ್ಟು ಆ ಮನೆಯವರ ಡೀಟೇಲ್ಸ್ ಅನ್ನ ಪೊಲೀಸರಿಗೆ ಕೊಡುವಂತ ಕೆಲಸ ಮಾಡ್ತಾರೆ. ಆ ನಂತರ ಏನದು ಕಹಾನಿ ಎನ್ನುವಂತ ವಿಚಾರ ಓಪನ್ ಆಗತ್ತೆ. ಮೊದಲಿಗೆ ಈಗ ಆ ಮನೆಯಲ್ಲಿ ಯಾರು ವಾಸ ಇದ್ರು, ಏನು ಮಾಡ್ತಾ ಇದ್ರು ಆ ಕಡೆಗೆ ಬರೋಣ. ಒಂದ್ರ ಆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಂಥವರು ಜಗನ್ನಾಥ ರೆಡ್ಡಿ ಮತ್ತವರ ಕುಟುಂಬ. ಜಗನ್ನಾಥ ರೆಡ್ಡಿ ನಿವೃತ್ತ ಸೂಪರ್ಡೆಂಟ್ ಇಂಜಿನಿಯರ್.
ಒಳ್ಳೆ ಹುದ್ದೆಯಲ್ಲಿದ್ದರು, ಒಳ್ಳೆ ಸಂಬಳ, ಹಾಗೆ ಊರ್ ಕಡೆಗೆ ಅಂದ್ರೆ ಅವ್ರ ಊರಿನಲ್ಲಿ ಬೇಕಾದಷ್ಟು ಜಮೀನು ಎಲ್ಲವೂ ಕೂಡ ಇತ್ತು. ಯಾವುದೇ ರೀತಿಯಲ್ಲೂ ಕೂಡ ಅವ್ರಿಗೆ ಸಮಸ್ಯೆ ಇರಲಿಲ್ಲ. ಅವರ ಪತ್ನಿ ಪ್ರೇಮಕ್ಕ ಅಂತ, ಹಾಗೆ ಅವರ ಪುತ್ರಿ ತ್ರಿವೇಣಿ, ಹಾಗೆ ಇಬ್ಬರು ಮಕ್ಕಳು ಕೃಷ್ಣಾರೆಡ್ಡಿ, ನರೇಂದ್ರ ರೆಡ್ಡಿ, ಮತ್ತೊಬ್ಬ ಮಗ ಇದ್ದಂತೆ, ಅವರು ಹಿಂದೆಯೇ ತೀರ್ಕೊಂಡಿದ್ರಂತೆ. ಯಾವ ಮಕ್ಕಳಿಗೂ ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ ಮದುವೆ ಮಾಡಿರಲಿಲ್ಲ. ಮಕ್ಕಳು ಕೂಡ ಒಳ್ಳೊಳ್ಳೆ ಕೆಲಸದಲ್ಲಿದ್ದರು. ಈ ನರೇಂದ್ರ ರೆಡ್ಡಿ ಅನ್ನುವಂಥವ್ರು ಅವರು ಕೂಡ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು ಖಾಸಗಿ ಕಂಪನಿಯಲ್ಲಿ. ಕೃಷ್ಣಾರೆಡ್ಡಿ ಅನ್ನುವಂಥವ್ರು ಬೇಕಾದಷ್ಟು ಜಮೀನಿದ್ದಂಥ ಕಾರಣಕ್ಕಾಗಿ ವ್ಯವಸಾಯ ಮಾಡ್ತಾ ಇದ್ರು. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇಷ್ಟೆಲ್ಲ ಆಸ್ತಿ ಪಾಸ್ತಿ ಹಣ ಎಲ್ಲವೂ ಇದ್ರೂ ಕೂಡ ಆ ಕುಟುಂಬದಲ್ಲಿ ಯಾವ್ದಾವುದೋ ಕಾರಣಕ್ಕಾಗಿ ನೆಮ್ಮದಿ ಇರ್ಲಿಲ್ವಂತೆ. ಆ ಕಾರಣಕ್ಕಾಗಿ ಹೆಣ್ಣು ಮಗಳು ಹಾಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರಿಗೂ ಯಾರಿಗೂ ಕೂಡ ಮದುವೆ ಮಾಡಿರಲಿಲ್ಲ. ಅವರೆಲ್ಲರಿಗೂ ಕೂಡ ಹೆಚ್ಚು ಕಡಿಮೆ 35ರ ಮೇಲೆ ವಯಸ್ಸಾಗಿ ಹೋಗಿತ್ತು. ಆದರೆ ಬೇರೆ ಬೇರೆ ಕಾರಣಗಳಿಗಾಗಿ ಕುಟುಂಬದೊಳಗಡೆ ಸಣ್ಣ ಪುಟ್ಟ ಸಮಸ್ಯೆ ಇದ್ದ ಕಾರಣಕ್ಕಾಗಿ ಮದುವೆ ಮಾಡಿರಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲೇ ಏನಾಗುತ್ತೆ, ಈಗ ಸಿಕ್ಕಿರುವಂಥ ಮಾಹಿತಿ ಇದು ಏನಾಗಿದೆ ಏನು ಎತ್ತ ಅಂತ ಹೇಳಿ, ಈ ನರೇಂದ್ರ ರೆಡ್ಡಿ ಅಂತ ಜಗನ್ನಾಥ್ ರೆಡ್ಡಿ ಅವರ ಪುತ್ರ ಇದ್ರಲ್ಲ, ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆಗ ಬಿಡದಿ ಬಳಿ ಕಾರೊಂದನ್ನ ತಡೆದು ದರೋಡೆ ಮಾಡಿದ್ರು. ಆ ದರೋಡೆ ಪ್ರಕರಣದಲ್ಲಿ ಈ ನರೇಂದ್ರ ರೆಡ್ಡಿ ಹೆಸರು ಕೂಡ ಕೇಳಿ ಬಂದಿತ್ತು. ಈ ನರೇಂದ್ರ ರೆಡ್ಡಿಗೆ ಬೇಕಾದಷ್ಟು ಹಣ ಇತ್ತು, ಒಳ್ಳೆ ಸಂಬಳ, ಒಳ್ಳೆ ಕೆಲಸ ಇತ್ತು. ಯಾಕೆ ದರೋಡೆಗೆ ಭಾಗಿಯಾಗಿದ್ರು ಗೊತ್ತಿಲ್ಲ, ಅಥವಾ ದರೋಡೆಯಲ್ಲಿ ಬೇರೆಯವರು ಭಾಗಿಯಾಗಿ ಇವ್ರ ಹೆಸರು ಕೇಳಿ ಬಂತೇನೋ ಗೊತ್ತಿಲ್ಲ. ಒಟ್ಟಾರೆ ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಇರುವಂತ ಪರಿಸ್ಥಿತಿ ಕೂಡ ಎದುರಾಗ್ಬಿಟ್ಟಿತ್ತು. ಅದಾದ ಬಳಿಕ ಮನೆಗೆ ಹೋದಾಗ ಈ ಅವಮಾನವನ್ನ ಆ ಕುಟುಂಬಕ್ಕೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ವಂತೆ. ಈ ಕಾರಣಕ್ಕಾಗಿ 2019ರಲ್ಲಿ ಅವರೆಲ್ಲರೂ ಕೂಡ ವಿಷ ಕುಡಿದು ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆರಂಭದಲ್ಲಿ ನಾನಾ ರೀತಿಯಾದಂಥ ಡೌಟ್ ಇತ್ತು. ಒಬ್ರು ಹೇಳ್ತಾ ಇದ್ರು ಕರೋನಾ ಬಂದು ಎಲ್ಲರೂ ಕೂಡ ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾರೆ, ಯಾರ ಗಮನಕ್ಕೂ ಕೂಡ ಬಂದಿಲ್ಲ ಅಂತ. ಇನ್ನೊಂದಷ್ಟು ಜನ ಹೇಳ್ತಾ ಇದ್ರು ಇಲ್ಲ ಇದು ಕೊಲೆ ಆಗಿರಬಹುದು ಅಂತ. ಇನ್ನೊಂದಷ್ಟು ಜನ ಬೇರೇನೋ ಆಗಿರುವಂತ ಸಾಧ್ಯತೆ ಇದೆ ಅಂತ. ಈ ರೀತಿ ಚರ್ಚೆ ನಡೆಯುವಂತ ಸಂದರ್ಭದಲ್ಲೇ ಆ ಕುಟುಂಬಸ್ಥರು ಬರೆದಿರುವಂತ ಡೆತ್ ನೋಟ್ ಸಿಕ್ಕಿದೆ. ಆ ಡೆತ್ ನೋಟ್ ಇನ್ನೂ ಸರಿಯಾದ ರೀತಿಯಲ್ಲಿ ರಿವೀಲ್ ಆಗಿಲ್ಲ. ಆದ್ರೆ ಪೊಲೀಸರ ಕಡೆಯಿಂದ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಆ ದರೋಡೆ ಪ್ರಕರಣದಲ್ಲಿ ಮಗನ ಹೆಸರು ಕೇಳಿ ಬಂದ ಕಾರಣ, ಆತ ಒಂದಷ್ಟು ಜೈಲಿನಲ್ಲಿ ಇದ್ದಂತ ಕಾರಣಕ್ಕಾಗಿ ಮೊದಲೇ ಕುಟುಂಬದಲ್ಲಿ ನೆಮ್ಮದಿ ಇರಲಿಲ್ಲ. ಜೊತೆಗೆ ಇದರಿಂದ ಅವಮಾನ ಆಯಿತು ಅಂತ ಹೇಳಿ ಭಾವಿಸಿ ಇಡೀ ಕುಟುಂಬದವರು ವಿಷ ಸೇವಿಸಿ ಪ್ರಾಣ ಕಳ್ಕೊಂಡಿದ್ದಾರೆ. ನನ್ನ ಪ್ರಕಾರ ಇಡೀ ಕುಟುಂಬದವರು ಅವಮಾನ ಅಂತ ಪ್ರಾಣ ಕಳ್ಕೊಂಡಿದ್ದಾರೆ ಅಂದ್ರೆ ಈ ನರೇಂದ್ರ ರೆಡ್ಡಿ ಹೆಸರನ್ನ ಆ ಪ್ರಕರಣದಲ್ಲಿ ಏನಾದರೂ ತಳಕು ಹಾಕುವಂತ ಕೆಲಸವನ್ನ ಮಾಡ್ಲಾಯ್ತಾ, ಇದರ ಹಿಂದೆ ಇನ್ಯಾರಾದ್ರೂ ಇದ್ರ, ಬೇಕಂತಲ್ಲ ಆ ಕುಟುಂಬವನ್ನ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಪಡಲಾಯ್ತು ಗೊತ್ತಿಲ್ಲ. ಆ ಕುಟುಂಬ ಅತ್ಯಂತ ಮರ್ಯಾದಸ್ಥ ಕುಟುಂಬ ಅಂತೆ. ಯಾರ ಸುದ್ದಿಗೂ ಕೂಡ ಹೋಗ್ತಾ ಇರ್ಲಿಲ್ಲ, ಯಾರ ಜೊತೆ ಕಿರಿಕಾಗ್ಲಿ ರಗಳೆ ಆಗ್ಲಿ ಅಂತದ್ ಯಾವುದೂ ಕೂಡ ಇರಲಿಲ್ಲ. ಹೀಗಾಗಿ ಪ್ರಾಣ ಕಳ್ಕೊಂಡ್ರು ಅಂತ ಈಗ ಹೇಳಲಾಗ್ತಾ ಇದೆ. ಅದು ಕೂಡ ಡೆತ್ ನೋಟ್ ಪ್ರಕಾರವಾಗಿ. ಅದರ ಆಚೆಗೂ ಬೇರೆ ಏನಾದ್ರೂ ವಿಚಾರ ಇದ್ದರೂ ಇರಬಹುದು, ಬೇರೆ ಕಾರಣಕ್ಕಾಗಿಯೂ ಪ್ರಾಣವನ್ನ ಕಳ್ಕೊಂಡಿರಬಹುದು. ಒಂದು ಕೊಲೆ ಅಲ್ಲ ಅಂತೊಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಪ್ರಾಥಮಿಕವಾಗಿ ಪೊಲೀಸರ ತನಿಖೆಯಲ್ಲಿ ಅದು ಪ್ರೂವ್ ಆಗಿದೆ, ಪ್ರಾಣ ಕಳ್ಕೊಂಡಿದ್ದಾರೆ. ಬಟ್ ಅದಕ್ಕೆ ನಿಜವಾದಂತ ಕಾರಣ ಗೊತ್ತಾಗಬೇಕು. ಅಂದ್ರೆ ಬೇಸಿಕ್ ಅಂದ್ರೆ ಈಗ ಗೊತ್ತಾಗ್ತಿರೋ ಕಾರಣ ಇದು, ಅಂದ್ರೆ ದರೋಡೆ ಪ್ರಕರಣದ ಹೆಸರು ಕೇಳಿ ಬಂದಿತ್ತು, ಆನಂತರ ಅವಮಾನ ಎನ್ನುವಂತ ಕಾರಣಕ್ಕಾಗಿ. ಯಾವಾಗ ಪ್ರಾಣ ಕಳ್ಕೊಂಡ್ರು ಅಂದ್ರೆ 2019 ಅಂತ ಅಂದಾಜಿಸಲಾಗ್ತಾ ಇದೆ.
ಯಾವ ರೀತಿಯಾಗಿ ಅಂದ್ರೆ 2019 ಜನವರಿಯಲ್ಲಿ ಕೊನೆಯದಾಗಿ ಕರೆಂಟ್ ಬಿಲ್ ಅನ್ನು ಕಟ್ಟಿದ್ದಾರೆ. ಅದಾದ ಬಳಿಕ ಯಾವ ತಿಂಗಳ ಕರೆಂಟ್ ಬಿಲ್ ಅನ್ನು ಕೂಡ ಕಟ್ಟಿಲ್ಲ. ಈಗ ಹೆಚ್ಚು ಕಡಿಮೆ 2850 ರೂಪಾಯಿ ಬಾಕಿ ಇದೆ. ಯಾಕಂದ್ರೆ ಆನಂತರ ಕರೆಂಟ್ ಬಿಲ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಮನೆಯ ಕರೆಂಟ್ ಕನೆಕ್ಷನ್ ತಪ್ಪಿಸಿದ್ರು ಅಂತ ಕಾಣುತ್ತೆ, ಕನೆಕ್ಷನ್ ತಪ್ಪಿಸಿದ್ರು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ 2019 ಜನವರಿಯಲ್ಲಿ ಕೊನೆಯದಾಗಿ ವಿದ್ಯುತ್ ಬಿಲ್ ಅನ್ನು ಪಾವತಿಸಿದ್ದಾರೆ. ಹಾಗೆ 2019ರ ಕ್ಯಾಲೆಂಡರ್ ಮನೆಯಲ್ಲಿ ಪತ್ತೆಯಾಗಿದೆ. ಅದಾದ ಬಳಿಕ ಆ ಮನೆಯಲ್ಲಿ ವಾಸ ಮಾಡಿದ್ರು ಅನ್ನೋದಕ್ಕೆ ಯಾವುದೇ ಕುರುಹು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ 2019ರಲ್ಲಿ ಪ್ರಾಣ ಕಳ್ಕೊಂಡಿರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. 2019, 20, 21, 22, 23 ಹೆಚ್ಚು ಕಡಿಮೆ 4ರಿಂದ 5 ವರ್ಷ ಆಯಿತು. ಈ 4ರಿಂದ 5 ವರ್ಷ ಹಾಗಾದ್ರೆ ಆ ಮನೆಗೆ ಯಾವ ಸಂಬಂಧಿಗಳು ಹೋಗಿಲ್ವಾ, ಅವರ ಸ್ನೇಹಿತರು ಹೋಗಿಲ್ವಾ, ಅಕ್ಕಪಕ್ಕದ ಮನೆಯವ್ರು ಹೋಗಿಲ್ವಾ, ಅಥವಾ ಯಾರ ಗಮನಕ್ಕೂ ಕೂಡ ಅವ್ರ ಮನೇಲಿ ಹೀಗೆಲ್ಲ ಆಗಿದೆ ಅನ್ನೋದು ಗಮನಕ್ಕೆ ಬರ್ಲಿಲ್ವಾ? ಯಾರ ಗಮನಕ್ಕೂ ಬರ್ಲಿಲ್ವಾ ಎನ್ನುವಂಥ ಪ್ರಶ್ನೆಗೆ ಉತ್ತರ ಅಂದ್ರೆ, ಆ ಮನೆ ಜನವಸತಿ ಪ್ರದೇಶದಲ್ಲೇ ಇದೆ, ಆದರೆ ತೀರಾ ಸಮೀಪದಲ್ಲಿ ಯಾವ ಮನೆಯೂ ಕೂಡ ಇಲ್ಲ ಅಲ್ಲಿ. ಅಂದ್ರೆ ಕಾಡಿನಲ್ಲಿ ಇರುವಂತಹ ಒಂಟಿ ಮನೆಯಲ್ಲ, ಜನವಸತಿ ಪ್ರದೇಶದಲ್ಲಿ ಇರುವಂತಹ ಮನೆಯೇ. ಆದ್ರೆ ಆರಂಭದಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ ಆ ಬಾಡಿಯಿಂದ ಸ್ಮೆಲ್ ಬರೋದಿಕ್ಕೆ ಶುರುವಾಗಿದೆ. ಯಾಕಂದ್ರೆ 5 ಜನ ಪ್ರಾಣ ಕಳ್ಕೊಂಡಿದ್ದಲ್ಲ, ಜನ ಆರಂಭದಲ್ಲಿ ಅಂದ್ಕೊಂಡಿದ್ರಂತೆ ಇಲಿ ಅಥವಾ ಹೆಗ್ಗಣ ಏನಾದರೂ ಸತ್ತು ಹೋಗಿರಬಹುದು ಅಂತ. ಆದ್ರೆ ಬರ್ತಾ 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 ಆ ವಾಸನೆಯು ಕೂಡ ಕಡಿಮೆ ಆಗೋದಕ್ಕೆ ಶುರುವಾಗಿದೆ. ಹೀಗಾಗಿ ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಇನ್ನು ಅಕ್ಕಪಕ್ಕದ ಮನೆಯವರು ಅವ್ರ ಮನೆಗೆ ಹೋಗ್ತಾ ಇದ್ದಿದ್ದು ತೀರಾ ಕಡಿಮೆ ಅಂತ. ಯಾಕಂದ್ರೆ ಅವ್ರ ಮನೆಯಿಂದ ಓರ್ವ ನರೇಂದ್ರ ರೆಡ್ಡಿ ಎನ್ನುವಂಥ ವ್ಯಕ್ತಿ ಹೊರಗಡೆ ಒಳಗಡೆ ಓಡಾಡ್ತಾ ಇದ್ರು ಬಿಟ್ರೆ ಬುಲೆಟ್ ಬೈಕ್ ಇಟ್ಕೊಂಡು ಓಡಾಡೋರಂತೆ. ಇನ್ನು ಉಳಿದಂಥವ್ರು ಯಾರು ಕೂಡ ಮನೆಯಿಂದ ಆಚೆ ಬರ್ತಾ ಇರ್ಲಿಲ್ಲ. ಅಕ್ಕಪಕ್ಕದ ಮನೆಯ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದು ಕೂಡ ತೀರಾ ಕಡಿಮೆ. ಈ ಕಾರಣಕ್ಕಾಗಿ ಯಾರು ಕೂಡ ಅದ್ರ ಕಡೆ ಗಮನ ಕೊಡೋದಕ್ಕೆ ಹೋಗಿಲ್ಲ. ಒಂದು ಸ್ವಲ್ಪ ಟೈಮ್ ಆದಮೇಲೆ ಈ ಮನೆ ಬಿಟ್ಟು ಅವ್ರೇನಾದ್ರೂ ಊರಿಗೆ ಹೋಗಿರಬಹುದು ಅಥವಾ ಬೇರೆ ಕಡೆಗೆ ಹೋಗಿ ನೆಲೆಸಿರಬಹುದು ಅಂತ ಒಂದಷ್ಟು ಜನ ಅಂದ್ಕೊಂಡಿದ್ರು. ಹೀಗಾಗಿ ಅವ್ರ ಸುದ್ದಿಗೆ ಯಾರೂ ಹೋಗಿಲ್ಲ. ಯಾಕಂದ್ರೆ ಅವರು ಯಾರ ಸುದ್ದಿಗೂ ಬರ್ತಾ ಇರಲಿಲ್ಲ, ಯಾರ ಜೊತೆಗೂ ಕೂಡ ಯಾವುದೇ ವ್ಯವಹಾರವನ್ನ ಇಟ್ಕೊಂಡಿರ್ಲಿಲ್ಲ. ಹೀಗಾಗಿ ಆ ಕುಟುಂಬದ ಕಡೆಗೆ ಕನ್ಸರ್ನ್ ತೋರುವಂತ ಕೆಲಸ ಅಥವಾ ಎಲ್ಲಿ ಹೋದ್ರು ಅಂತ ಪತ್ತೆ ಹಚ್ಚುವಂತ ಕೆಲಸ ಇದನ್ನು ಯಾರು ಕೂಡ ಮಾಡಿಲ್ಲ. ಇನ್ನು ಸಂಬಂಧಿಕರು ಒಂದಷ್ಟು ಜನ ಪದೇ ಪದೇ ಫೋನ್ ಮಾಡ್ತಾ ಇದ್ರಂತೆ. ಆದ್ರೆ ಯಾರು ಕೂಡ ರಿಸೀವ್ ಮಾಡದಂತ ಕಾರಣಕ್ಕಾಗಿ, ಯಾರು ಕೂಡ ರೆಸ್ಪಾಂಡ್ ಮಾಡದಂತ ಕಾರಣಕ್ಕಾಗಿ ಅವ್ರು ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಅಂತೇಳಿ ಎಲ್ಲರೂ ಕೂಡ ಸೈಲೆಂಟ್ ಆಗಿಬಿಟ್ಟಿದ್ರು. 5 ವರ್ಷದಿಂದ ಅವ್ರ ಕಡೆಗೆ ಯಾರೂ ಗಮನ ಕೊಡುವಂತ ಕೆಲಸವನ್ನ ಮಾಡೇ ಇಲ್ಲ. ಈ ಕಾರಣಕ್ಕಾಗಿ ಸುತ್ತಮುತ್ತ ಇದ್ದಂಥವರಿಗೆ, ಅವರ ಸಂಬಂಧಿಕರಿಗೆ ಯಾರಿಗೂ ಕೂಡ ಇಂಥದ್ದೊಂದು ಆಗಿದೆ ಅನ್ನೋದು ಗಮನಕ್ಕೆ ಬಂದಿಲ್ಲ. ನೋಡಿ, ಇದು ನಡೆದಿರುವಂತಹ ದುರಂತ. ಆ ಕಾರಣಕ್ಕಾಗಿ ಹೇಳೋದು, ಒಮ್ಮೊಮ್ಮೆ ಮನುಷ್ಯ ತನ್ನ ಅಸ್ತಿತ್ವವನ್ನು ಬಲವಾಗಿ ಒತ್ತಬೇಕು ಅಥವಾ ತನ್ನ ಮುದ್ರೆಯನ್ನ ಸಮಾಜದಲ್ಲಿ ಬಲವಾಗಿ ಒತ್ತಬೇಕು. ಆಗ ಮಾತ್ರ 2 ದಿನ ಕಾಣಲಿಲ್ಲ ಅಂದ್ರೆ ಜನ ಅವ್ರ ಕಡೆ ಕಾಳಜಿ ವಹಿಸ್ತಾರೆ, ಗಮನ ಕೊಡೋಕೆ ಶುರು ಮಾಡ್ಕೊಳ್ತಾರೆ. ಇಲ್ಲ, ಮನುಷ್ಯ ಮನುಷ್ಯರಿಂದಲೇ ಅಂತರವನ್ನ ಕಾಯ್ದುಕೊಳ್ತಾನೆ, ಎಲ್ಲರ ಜೊತೆಗೂ ಒಂದ್ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಆತ ಇದ್ದು ಬಿಡ್ತಾನೆ ಅಂದಾಗ ನೋಡಿ, 5 ವರ್ಷ ಇವ್ರು ಕಾಣಿಸ್ಲಿಲ್ಲ ಅಂದ್ರೂ ಕೂಡ ಯಾರು ಕಾಳಜಿ ತೋರಿಸುವಂತ ಕೆಲಸವನ್ನ ಮಾಡಿಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಹುಡುಕುವಂತ ಕೆಲಸವನ್ನ ಮಾಡಿಲ್ಲ, ಅವ್ರ ಕಡೆ ಯಾರೂ ಕೂಡ ಗಮನವನ್ನ ಕೊಟ್ಟಿಲ್ಲ. ಇದು ಒಟ್ಟಾರೆಯಾಗಿ ಚಿತ್ರದುರ್ಗದ ಅಸ್ಥಿ ಪಂಜರ ಸ್ಟೋರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ. ನನ್ನ ಪ್ರಕಾರ ನಿಮಗೆಲ್ಲರಿಗೂ ಕೂಡ ಕ್ಲಾರಿಟಿ ಸಿಕ್ತು ಅಂತ ಅಂದುಕೊಳ್ತೀನಿ. ನೋಡೋಣ, ಇನ್ನು ಹೆಚ್ಚಿನ ವಿವರ ಏನಾದರೂ ಪತ್ತೆ ಆದ್ರೆ ಮುಂದಿನ ಸ್ಟೋರಿಯಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀನಿ. ಒಟ್ಟಾರೆಯಾಗಿ ಯಾವ ಸಿನಿಮಾ ಸ್ಟೋರಿಗೂ ಕಮ್ಮಿ ಇಲ್ಲದಂತಹ ಘಟನೆಗೆ Chitradurga ಸಾಕ್ಷಿಯಾಗಿದೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಏನು ತಂಗಿ.
ಅವರು ನಿಮ್ಗೆ ಏನಾಗಬೇಕು? ಎಷ್ಟು ವರ್ಷದಿಂದ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ?
8 ವರ್ಷ ಆಗಿತ್ತು ನಮ್ಮ ಕಾಂಟ್ಯಾಕ್ಟಾಗಿ.
8 ವರ್ಷದಿಂದ ಕಾಂಟ್ಯಾಕ್ಟೇ ಮಾಡಿಲ್ಲ.
ಇಲ್ಲ,
ಅವರು ನಿಮ್ಗೆ ಏನಾದ್ರು ಫೋನ್ ಗೀನ್ ಮಾಡಿದ್ದು ಲಾಸ್ಟ್ ಯಾವ?
8 ಮೊದಲು ಮಾಡ್ತಿದ್ರು, 8 ವರ್ಷ ಆಯಿತು. ಅವರು ಎಲ್ಲೋ ಅನಾಥಾಶ್ರಮ ಸೇರಿದಾರಂತ ನಾವು ಮಾಡ್ತಿರ್ಲಿಲ್ಲ, ಫೋನ್ ಎತ್ತಿರ್ಲಿಲ್ಲ, ನಾವು ಸುಮ್ಮನೆ ಆದ್ವಿ.
ಅಲ್ಲ, ನೀವು ಬಂದು ನೋಡೋಂಥದ್ದು ಮತ್ತೆ ಯಾವಾಗಾದ್ರು ಕಾರ್ಯ
ಈ ಬರ್ತಿದ್ದೆ 8 ವರ್ಷಕ್ಕಿಂತ ಮುಂಚೆ ಬರ್ತಿದ್ದೆ, ಇಲ್ಲೇ ಮನೆ ಕಡೆಗೆ ಬರ್ತಿದ್ದೆ. ಬೆಳಿಗ್ಗೆ ಮನೆ, ರಾತ್ರಿ ಮನ್ಕೊಂಡು ಬೆಳಿಗ್ಗೆ 6 ಗಂಟೆಗೆ ಹೋಗ್ತಿದ್ದೆ. ಚೆನ್ನಾಗಿದ್ರು, ಫೋನ್ ಮಾಡೋರು, ಏನನ್ನ ಮಾಡಿದ್ರೆ ಬಾ ದೊಡ್ಡಮ್ಮ ಅಂತಿದ್ರು. ಆಕೆನೂ ಕರಿತಿತ್ತು, ಆಕ ಅವನು ಕರಿತಿದ್ದ, ದೊಡ್ಡಮ್ಮ ಬಂದೋಗಿ ದೊಡ್ಡಮ್ಮ ಅಮ್ಮ ಹೇಳ್ತಾಳೆ ಅಂತಿದ್ರು.
ಫ್ಯಾಮಿಲಿಲೆಲ್ಲ ಹೆಂಗೆ ಚೆನ್ನಾಗಿತ್ರ ಏನು?
ಅವ್ರೇನು ಚೆನ್ನಾಗಿದ್ರು, ಅವದೇ ಮಕ್ಳು ಮದುವೆ ಆಗಿಲ್ಲ ಅಂತ ಚಿಂತೆ ಆಯ್ತು ನಮ್ಮವ್ವ, ಮಾನಸಿಕ ಆಗಿಬಿಟ್ರು ಅಷ್ಟು. ಒಬ್ರದ್ದು ಮದುವೆ ಮಾಡಲಿಲ್ಲ ಅಂತ, ನನ್ನ ತಂಗಿನೂ ಮಾಡಲಿಲ್ಲ ಹಂಗೆ ಮದುವೆ ಅವ್ರಿಗೆ ಹಂಗಾಯ್ತು.
ಯಾರಿಗೂ ಮದುವೆ ಆಗಿಲ್ವಾ ಫ್ಯಾಮಿಲಿ ಅವರು?
ಯಾರಿಗೂ.